Vijayanagara ಜಿಲ್ಲಾ ವಾಲ್ಮೀಕಿ ನಾಯಕ ಸೇವಾ ನಿರತ ಮತ್ತು ನಿವೃತ್ತ ನೌಕರ ಸಂಘವು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದೆ. ಈ ಶಿಬಿರವು ಜಿಲ್ಲೆಯ ಜನರಿಗೆ ಆರೋಗ್ಯ ಸೇವೆಗಳನ್ನು ಒದಗಿಸುವಂತಹ ಗುರಿಯನ್ನ ಹೊಂದಿದೆ. ಈ ಮೂಲಕ ಸಾರ್ವಜನಿಕರಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು ಸಂಘವು ನಿರ್ಧರಿಸಿದೆ. ಶಿಬಿರವು ಇದೇ ತಿಂಗಳ ಆರನೇ ತಾರೀಕು, ಅಂದರೆ ಡಿಸೆಂಬರ್ ಆರನೇ ತಾರೀಕು ಹೊಸಪೇಟೆಯ ಆಕಾಶವಾಣಿ ಬಳಿ ಇರುವಂತಹ ವಾಲ್ಮೀಕಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ಬೆಳಗ್ಗೆಯಿಂದಲೇ ಆರೋಗ್ಯ ತಪಾಸಣೆಗಳು ಪ್ರಾರಂಭವಾಗಲಿದೆ. ಈ ಶಿಬಿರದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು, ಗರ್ಭಕೋಶ ಮತ್ತು ಸ್ತನ ಕ್ಯಾನ್ಸರ್, ಮಧುಮೇಹ, ಮೂತ್ರಪಿಂಡ ಮತ್ತು ಮೂತ್ರಕೋಶದ ಸಮಸ್ಯೆಗಳಂತಹ ವಿವಿಧ ರೋಗಗಳ ತಪಾಸಣೆಯನ್ನು ನಡೆಸಲಾಗುತ್ತದೆ. ಶಿಬಿರದಲ್ಲಿ ಭಾಗವಹಿಸುವವರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ನಡೆಸಲಾಗುವುದು. ಜೊತೆಗೆ ವೈದ್ಯಕೀಯ ಸಲಹೆಗಳನ್ನು ಸಹ ನೀಡಲಾಗುವುದು. ಈ ಶಿಬಿರದ ಮುಖ್ಯ ಉದ್ದೇಶವೇನೆಂದರೆ ರೋಗ ಲಕ್ಷಣಗಳು ಆಂತರಿಕ ಅಂದರೆ ಆರಂಭಿಕ ಹಂತದಲ್ಲಿಯೇ ಗುರುತಿಸುವಂತಹದ್ದು ಮತ್ತು ಸೂಕ್ತ ಚಿಕಿತ್ಸೆಗಳನ್ನು ಪಡೆಯಲು ಜನರಿಗೆ ಸಹಾಯ ಮಾಡುವಂತಹದ್ದು. ರೋಗ ಪತ್ತೆ ಹಚ್ಚುವಿಕೆ ಮತ್ತು ಚಿಕಿತ್ಸೆ ಕುರಿತು ಅಗತ್ಯ ಮಾಹಿತಿ ನೀಡುವಂತಹದ್ದು. ಸಂಘದ ಪದಾಧಿಕಾರಿಗಳು ಮಾತನಾಡಿ, ಪ್ರತಿಯೊಬ್ಬ ನಾಗರಿಕನ ಆರೋಗ್ಯ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸುವಂತಹ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡಲು ನಾವು ಬಯಸಿದ್ದೇವೆ ಎಂದು ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಘದ ಪದಾಧಿಕಾರಿಗಳನ್ನ ಸಂಪರ್ಕಿಸುವಂತೆ ಅವರು ಮನವಿಯನ್ನ ಮಾಡಿಕೊಂಡರು. ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸುವಂತೆ ಸಂಘವು ಆಶಿಸಿತು.
ಮತ್ತೆ ಆ, ಈ ಆ, ಪಿತ್ತಕೋಶ ಮತ್ತೆ ಅದರ ಸಂಬಂಧಪಟ್ಟ ಸರ್ಜನ್ಸ್ ಇರ್ತಾರೆ. ಏನಂತಂದ್ರೆ ಯಾವ್ದಾದ್ರೂ ಇದ್ರ ಬಗ್ಗೆ ಎಕ್ಸ್ಪರ್ಟ್ ಒಪಿನಿಯನ್ ಆಗಲಿ ಏನಾದ್ರೂ ಕೇಳಬೇಕು ಅಂತಂತಂದ್ರೆ ಬನ್ನಿ. ಇದು ಆ, ಈ ಉಚಿತ ಶಿಬಿರದ ಪ್ರಥಮ ಹೆಜ್ಜೆ ಅಷ್ಟೇ. ಇನ್ನು ಪ್ರತಿಯಾಗಿ ನಾವು ನಮ್ಮ ಎಲ್ಲ ಆ, ಈ ಸೇವೆಯ ಈ ಸಂಘದ ಜೊತೆಗೆ ಇರುತ್ತೆ ಅಂತ ನಾವು ಆ, ಇದು ಮಾಡ್ತಾ ಇದೀವಿ. ಸೊ ಪ್ರತಿಯೊಂದು ಯಾವುದೇ ಇದರ ರಿಗಾರ್ಡಿಂಗ್ ಸಮಸ್ಯೆ ಇತ್ತು ಅಂತಂದ್ರೂ ಮುಕ್ತವಾಗಿ ಬಂದು ಎಲ್ಲ ಕೇಳಿ ಆ, ಅದರ ಸೌಲಭ್ಯನ ಪಡ್ಕೊಳ್ಳಿ ಅಂತ ನಾನು ಹೇಳ- ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ
ಉದ್ಘಾಟನೆ ಉದ್ಘಾಟನೆ
ಉದ್ಘಾಟನೆ ಬೆ- ಬೆಳಗ್ಗೆ ಹತ್ತುವರೆಗೆ ಸರ್.
ಅದು ಯಾರ್ಯಾರು ಬರ್ತಾರೆ ಅವ್ರ ಪಟ್ಟಿಗೆ ಹೇಳಿದ್ರೆ ಎಮ್ ಎಲ್ ಎ ಅಥವಾ ಎಂ ಪಿ ಯಾರನ್ನ ಮಾಡ್ತಾರೆ.
ಸರ್ ಸರ್ ಇಲ್ಲ, ಎಂ ಎಲ್ ಎ ಎಂ ಪಿಗಳನ್ನ ಅವ್ರು ಯಾರನ್ನೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಲ್ಲ. ಅವರಿಗೆ ಅಂದ್ರೆ ಅವ್ರ ವಿಷಯವನ್ನ ಮುಟ್ಟಿಸಿದೀವಿ. ಎಲ್ಲ ಜಿಲ್ಲಾ ಅಧಿಕಾರಿಗಳ ಕಚೇರಿಗಳು, ತಾಲೂಕು ಅಧಿಕಾರಿಗಳ ಕಚೇರಿಗಳೆಲ್ಲರಿಗೂ ಮುಟ್ಟಿಸಿದೀವಿ. ಆ, ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಆ, ಹೇಗೆ ಉದ್ಘಾಟನೆ ಮಾಡಬೇಕು ಅಂತ ಸಂಘದ ಜೊತೆಯಲ್ಲಿ ನಾವು ಎಲ್ಲರೂ ಕೂಡ ಚಿಂತನೆಯನ್ನು ಮಾಡಿದಾಗ ಆ ಹಿರಿಯ ಸಲಹೆಗಾರರು ಮತ್ತು ವೈದ್ಯರ.
ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಪಿಡಿಯಾಟ್ರಿಷಿಯನ್ಸ್ ಇರ್ತಾರೆ.
ಫಾರ್ವರ್ಡ್.
ಮಕ್ಕಳ ಸಂಬಂಧಪಟ್ಟ ಪಿಡಿಯಾಟ್ರಿಷಿಯನ್ ಇರ್ತಾರೆ, ಮತ್ತೆ ಸ್ತ್ರೀ ರೋಗ ತಜ್ಞರು ಇರ್ತಾರೆ, ಆ, ಮತ್ತೆ ಆ, ಈ ಆ, ಪಿತ್ತಕೋಶ ಮತ್ತೆ ಅದರ ಸಂಬಂಧಪಟ್ಟ.